ಇಲ್ಲಿ ಈಸಾಡಕತ್ರ ಹಿಂಗೆ 5 ರೌಂಡ್ ಹೊಡಿತಿದ್ರಂತ್ರಿ. ಹಿಂಗೆ ಈಸು ಕಾಲು ಹಚ್ಚಂಗಿಲ್ಲ, ಹಂಗೆ ಏಕ ಹಂಸೋಕ್ ಇದು 5 ರೌಂಡ್ ಹೊಡಿತಿದ್ರಂತ್ರಿ ಹಿಂಗೆ ಕುಸ್ತಿ ನಿಂಡ್ರದಂಗೆ ನಾನ್ ಸ್ಟಾಪ್.
ಹ್ಮ್ ಹ್ಮ್ ಹ್ಮ್. ಅಬ್ಬಬ್ಬಬ್ಬ. ಗೊತ್ತಾಯ್ತು, ಅರ್ಥ ಆಯ್ತು. ಅನ್ಸುತ್ತಲ್ಲ.
ಅದೇ ಹೇಳ್ತೇನೆ ಮೇಡಮ್, ಭಾಳ ಭಾಳ ಒಂದು 2-3 ವರ್ಷ ಭಾಳ ಆ ಶಾಕ್ಲಿಂದ ಹೊರಗೆ ಬರಲಿಲ್ಲ
ಅವ್ರು ತುಂಬಾ ಪ್ರೀತಿ ಮಾಡ್ತಾ ಇದ್ರು ಕಲ್ಪನಾ ಅವ್ರನ್ನ.
ಭಾಳ. ಅದೇ ಹೇಳ್ತೇನೆ, ಇಲ್ಲೇ ಐತಿ ಒಂದು 4-5 ಕಿಲೋಮೀಟ್ರ್ ದೂರ ಐತ್ರಿ ಅದು ಮುಕ್ತಿ ಮಂದಿರ ಅಂತಂದು.
ಹ್ಮ್
ಅಲ್ಲಿ ಒಂದು ಅಬಿ ಇತ್ತು ರೀ ಇಲ್ಲಿ ಫಸ್ಟ್, ಅಲ್ಲೇ ಇಟ್ಟಿದ್ರು ಅಪ್ಪರ್ನ.
ಹ್ಮ್. ಜೀವನದಲ್ಲಿ.
ಕಲ್ಪನಾಜಿ ಅವ್ರು ಮಾಡಿದ್ದು ಒಂದು, ಅವ್ರು ತಮ್ಮ ಮುಂಗೋಪ ತಂದಿನ ತಮ್ಮ ಸಿಟ್ಲಿಂದ ತಾವು ಮಾಡ್ಕೊಂಡಿದ್ದು, ಇವ್ರ ಕಪ್ಪು ಚಿಕ್ಕಿ ಕೂತಂತ. ಅದೇ ಹೇಳ್ತಾನಲ್ಲ, TV channel ಏನಿದ್ದಿದ್ದಿಲ್ಲ, ಬರೀ ರೇಡಿಯೋ.
ನಿಮ್ಮ ತಂದೆ ಬಗ್ಗೆ. ಹ್ಮ್ ಹ್ಮ್
ಅವಾಗ ಇಂಥ ರೇಡಿಯೋ ಬರ್ತಿದ್ದಿಲ್ಲ, ಇಷ್ಟು ದೊಡ್ಡ ಇರ್ತಿದ್ವು ಅವು ರೇಡಿಯೋ.
ಹ್ಮ್
ಈ ಹಳೆ ಪಿಕ್ಚರ್ ಓಲ್ಡ್ ಪಿಕ್ಚರ್ನಾಗ ಇಟ್ಟಿರ್ತಾರೆ ನೋಡ್ರಿ ನಮ್ಮ, ಅಂಥವು ಇರ್ತಿದ್ವು ಅವಾಗ.
ಹ್ಮ್. ರಜತರಂಗದ ಧ್ರುವತಾರೆ ಪುಸ್ತಕವನ್ನು ಟೋಟಲ್ ಕನ್ನಡದವರು ಪಬ್ಲಿಷ್ ಮಾಡಿದ್ದಾರೆ. ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಲೇಖಕರಾದಂಥ ವಿ ಶ್ರೀಧರ್ ಅವರು ಕಲ್ಪನಾ ಅವರ ಬದುಕಿನ ಬಗ್ಗೆ ಅವಲೋಕನ ಮಾಡಿ ಸಮಗ್ರವಾಗಿ ಮಿನುಗುತಾರೆ ಕಲ್ಪನಾ ಅವರ ಸಂಸ್ಕರಣ ಗ್ರಂಥವನ್ನು ಹೊರತಂದಿದ್ದಾರೆ. ಈ ಪುಸ್ತಕವನ್ನು ನೀವು ಓದಲೇಬೇಕು. ಕಲ್ಪನಾ ಬದುಕಲ್ಲಿ ಯಾವ ರೀತಿ ಆಯಿತು, ಏನೆಲ್ಲ ಆಯಿತು ಅಂತ ನಿಮ್ಮಲ್ಲಿ ಕುತೂಹಲ ಇದ್ದರೆ ಈಗ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮೂಲಕ ಈ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ.
ಪೂರ್ತಿ ಕಾಲೇಜು, ಅಲ್ಲೊಂದು ಗುಡಿ ಇದೆ, ಪೂರ್ತಿ ಕಲ್ಲು ಒಳಗೆ ತನ್ನಿಂದ ತಾನ ಹುಟ್ಟೈತೆ ಅದು ಗುಡಿ. ಇಲ್ಲಿಗಡೆ ಕಂಚಿಗಾರೇಶ್ವರ ಗುಡಿ ಅಂತಂದು ಇಲ್ಲಿ ಐತೆ ನೋಡ್ರಿ, ಇಲ್ಲಿದೆ, ಇಲ್ಲಿ ಕಾಣಿಸ್ತೈತೆ ನೋಡ್ರಿ. ಇಲ್ಲಿ ಮುಂದೆ ಬರ್ರಿ, ಇಲ್ಲಿ ಮುಂದೆ ಬರ್ರಿ, ಇಲ್ಲಿ ಮುಂದೆ ಕಾಣಿಸ್ತೈತೆ ಇಲ್ಲಿ. ಇದೆಷ್ಟು ಇಲ್ಲಿ ಮಠ ಜಮೀನು ನಮ್ಮ ಇವು, ಈ ಗ್ವಾಡಿ ಮಠ ಅಲ್ಲಿ ಐತೆ ನೋಡ್ರಿ.
ಹ್ಮ್ ಹ್ಮ್.
ಪೂರ್ತಿ ಕಲ್ಲು ಕಟ್ಟಡ, ಪೂರ್ತಿ ಹುಟ್ಟಿದ್ದ ತನ್ನಿಂದ ತಾನ ಬೆಳೆದಿದ್ರಿ ಅದು ಗುಡಿ.
ಓ ಸೂಪರ್ ಸರ್.
ಅದು ಇಲ್ಲಿ ಮಠ ಜಮೀನು ನಮ್ಮ.
ಹ್ಮ್ ಹ್ಮ್
ಇದು ಶಾಲೆ, ಇಲ್ಲೇ ಸಿಂಧು ಲಕ್ಷ್ಮಣ ಶೂಟಿಂಗ್ ಆಗಿತ್ತು. ಇದು ರೈತರ ಮಕ್ಕಳು ಜೇಲ್ ಸೀನ್ ಅದಾಗಿದ್ದು ಇಲ್ಲೇ ಮುಂದೆ ಶಾಲೆ ಒಳಗೆ, ಅಲ್ಲೇ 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 ಇಲ್ಲಿ ಇಲ್ಲಿ ಈ ಬಿಲ್ಡಿಂಗ್ ಕಾಣಿಸ್ತೈತಲ್ಲ, ಆ ಬಿಲ್ಡಿಂಗ್,
ಹ್ಮ್
ಹಾ, ಜೈಲಿದ್ದಂಗೆ ಇದೆಯಲ್ಲ, ಝೂಮ್ ಮಾಡು.
ಹಾಂ ಜೈಲ್ ಸೀನರಿ ಅದು. ಅದೆಲ್ಲ ಹಿಂದೆ ಬ್ರಿಟಿಷರ ಕಾಲಕ್ಕೆ ಇವು ಜೈಲ ಇದ್ವು ಅಂತ್ರಿ ಮೊದ್ಲೇಕ.
ಕೀಲೆ ಹಾಕ್ಬಿಟ್ರೆ.
ಅಷ್ಟು ಇಲ್ಲಿ ಇಲ್ಲಿ ಅಲ್ಲಿಂದನ ಈಚೆ ಕಡೆ ಆಫೀಸ್ ಐತಿ.
ಹ್ಮ್
ಈ ಆಫೀಸ್ಲಿಂದನ ಹಿಂಗೆ ಇಳಿದು ಬರ್ತಾರೆ ಇಲ್ಲಿಂದ.
ಹ್ಮ್ ಹ್ಮ್ ಹ್ಮ್
ಈ ಆಫೀಸ್ ಐತಿ ಇಲ್ಲಿ, ಇಲ್ಲಿ ಇದು ಮಗಲಿಗೆ.
ಹ್ಮ್.
ಆ ಆಫೀಸ್ಲಿಂದನ ಹಿಂಗೆ ಇಳಿದು ಹಿಂಗೆ ಬರ್ತಾರೆ.
ಓ, ಇವತ್ತು ಲಾಕ್ ಆಗ್ಬಿಟ್ಟಿದೆ, ಭಾನುವಾರ ಅಲ್ಲ.
ಭಾನುವಾರ ಅಲ್ಲಮ್ಮ, ಅದಕ್ಕೆ ಲಾಕ್ ಮಾಡ್ರಿ.
ಹ್ಮ್. ಇದೆಲ್ಲ ನವಾಬ್ರಿಗೆ ಸೇರ್ತಾ ಇತ್ತಾ? ಏನ್ ಸರ್, ಯಾರ ಆಳ್ವಿಕೆಗೆ ಸೇರಿತ್ತು?
ಇಲ್ಲಮ್ಮ, ಇಲ್ಲ, ಇದು ನವಾಬ್ರಿಗೆ, ನಮ್ಮೂರೇನು ನವಾಬ್ರಿಗಿಲ್ಲ.
ಹ್ಮ್
ಬ್ರಿಟಿಷರ ಆಳಿದ ಮುಗುದಿಂದ ಇದನ್ನ ಮಾಡಿದ್ರು ಇಂಡಿಪೆಂಡೆಂಟ್.
ಹ್ಮ್. ಇಂಡಿಪೆಂಡೆಂಟ್ ಅದಕ್ಕೂ ಮುಂಚೆ.
ಅದಕ್ಕೂ ಮುಂಚೆ ಯಾವ ರಾಜರು ಇದ್ರ ಬಂದಿಲ್ಲ.
ಅಂದ್ರೆ ಇಷ್ಟು ದೊಡ್ಡ ಜನಸಂಖ್ಯೆ ಇದೆಯಲ್ಲ, ಯಾವ್ದಾದ್ರು ಇದಿತ್ತ ಅಂತ.
ಈಗ ಬೆಳೆದೈತಿ ಅಣ್ಣಾರ, ಈ ಬೆಳೆದೈತಿ.
ಬೆಳೆದೈತೆ. ಇಲ್ಲಿ ಸ್ಟೇಷನ್ ಕೂಡ ಹೋಗಿ ಒಂದು ತಾಲೂಕಿಗಂತ ಏನು ಕಮ್ಮಿ ಇಲ್ಲ ಇದು.
ಹಾಂ, ಮೊದಲೇ ತಾಲೂಕಿತ್ತು ರೀ ಸರ್ ಇದು.
ಅದೇ ಬ್ರಿಟಿಷ್ ಆಡಳಿತ ಕಾಲದ ತಾಲೂಕು.
ಹ್ಞೂ, ಆಗಿನ ಟೈಮ್ನಾಗ ತಾಲೂಕನೇ ಇತ್ತಿದು.
ಇಲ್ಲಿ ಕೋಟೆ, ಕಿಲ್ಲ, ವಾಡೆ ಯಾವೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಈ ಕಡೆ ಹೋದ್ರೆ ಶಿಶುನಾಳ, ಈ ಕಡೆ ಹೋದ್ರೆ ಲಕ್ಷ್ಮೀಶ್ವರ
ಹ್ಮ್ ಹ್ಮ್
ಲೊಕೇಶನ್. ಇಲ್ಲಿ ಈ ಕಡೆ ಹೋದ್ರೆ ಶಿಶುನಾಳ, ಈ ಕಡೆ ಹಿಂಗೆ ಬಂದ್ರೆ ಗೌಡಗಿರಿ ರಟಗಿರಿ ಅಂತ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಈ ಕಡೆ ಹೋದ್ರೆ ಶಿಶುನಾಳ ಬರ್ತೈತಿ. ಇಲ್ಲೇ
ಹ್ಮ್ ಹ್ಮ್.
ಹ್ಮ್. ಈ ಕಡೆ ಹೋಗೋಣ.
ಹಿಂಗೆ ಬಿಡ್ರಿ. ಈ ಕಡೆ ಹೋದ್ರೆ ಗೌಡಗಿರಿ ರಟಗಿರಿ,
ಇಲ್ಲಿ
ಹ್ಮ್
ಈ ಕಡೆ ಹೋದ್ರೆ
ಹ್ಮ್ ಹಿಂಗೆ ಲೆಫ್ಟ್ ಹೋಗ್ಲಾ?
ಹಿಂಗೆ ಬಿಡ್ರಿ. ಇವೆಲ್ಲ ಈ ಮನಿ ಸೀನು ಇಲ್ಲೆಲ್ಲ ಸಿಂಧು ಲಕ್ಷ್ಮಣ ಪಿಕ್ಚರ್ನಾಗ ಅಲ್ಲಿ ಹೋಗಿ ತೊಗೊಂಡಿತ್ತು ಶೂಟಿಂಗ್.
ಹ್ಮ್ ಹ್ಮ್.
ಆ ಕಡೆ ಮನೆ ಅಲ್ಲಿ ಅದಾವ.
ಓ, ಸಿಂಧೂರ್ ಲಕ್ಷ್ಮಣದಾಗೆ ಅವ್ರ ಮನೆ.
ಆ ಮನೆ ಇದನ್ನ ತೆಗ್ನಾಗ ಜಿಗಿತಾರಲ್ಲ, ಇದ್ರ ಹಿಂದ್ಗಡೆ ಐತಿ.
ಹಾಂ. ಓ, ಓಕೆ ಓಕೆ.
ಇಲ್ಲಿ ಇಲ್ಲಿ ಆ ಬೇಲಿ ಐತಲ್ಲ, ಆ ಬೇಲಿ ಹಿಂದ್ಗಡೆ ಐತಿ ಮನೆ.
ಹಾ, ಗೊತ್ತಾಯ್ತು. ಅವನ್ನ ಪೊಲೀಸ್ನವ್ರು ಹುಡುಕೊಂಬಂದಾಗ ಆಕೆ ತಂಗಿನ ಇದ್ಬಿಟ್ಟು.
ಇಲ್ಲಿ ಐತಲ್ಲ ಇದು ಜಿಗಿತಾರಲ್ಲ, ಅದು ಸೊಪ್ಪಿ ಪೆಂಡಿ ಒಗಿತಾರಲ್ಲ, ಇಲ್ಲೇ ಇದು ಮುಂದೆ ಇದ್ರ ಇದು ಇದೇನು ಗುಂಡಿ ಐತಲ್ಲ, ಗುಂಡಿ ಹಿಂದ್ಗಡೆ ಗುಂಡಿ ಐತಿ ಇಲ್ಲಿ.
ಹಾ,
ಹ್ಮ್.
ಹ್ಞೂ
ಸಿಂಧೂರ ಲಕ್ಷ್ಮಣನೇ ಇವರಪ್ಪ.
ಹೇಳಿದ್ರಲ್ಲ.
ಹಾ, ನನ್ಗೆ ಅವತ್ತು ಇಮ್ಯಾಜಿನೇಷನ್ ಬರ್ಲಿಲ್ಲ. ಇವತ್ತಲ್ಲಿ ಫೋಟೋ ನೋಡಿದ್ನಲ್ಲ ಚೋಟ್ ಮೀಸೆ, ಅವಾಗ ನನಗೆ ಗೊತ್ತಾಯ್ತು ಆ ಸಿಂಧೂರ ಲಕ್ಷ್ಮಣದಲ್ಲಿ ಮೀಸೆ ಹಿಂಗೆ.
ಹ್ಞೂ ಹೌದು ಹೌದು ಹೌದು.
ನಾವು ಮೊನ್ನೆ ಇತ್ತೀಚೆಗೆ ಫಿಲಮ್ ನೋಡಿದ್ವಿ ಅದು ಸಿಂಧೂರ ಲಕ್ಷ್ಮಣ.
ಅಯ್ಯೋ, ಈ ಕೆರೆ ಐದಾರು ಆಳು ನೀರಿತ್ತು ರೀ ಅದ್ರಾಗ.
ಹ್ಮ್
ಹ್ಮ್
ಇದು ಕುಡೆ ಕೆರೆ ಅದು.
ಹ್ಮ್
ಹ್ಮ್
ಒಂದು ಪಾವು ಶೇಂಗಾ ಕಾಳು, ಶೇಂಗಾ ಬೀಜ, ಕಡಲೆ ಬೀಜ,
ಹ್ಮ್ ಹ್ಮ್
ಹ್ಮ್
ಒಂದು ಪಾವು ಶೇಂಗಾ ಬೀಜ ತಗೊಂಡು ಕುಡ್ದು ತಿಂದು ಇಷ್ಟು ಇಷ್ಟು ದೊಡ್ಡದು ಇದರಲ್ಲಿ ಮಜ್ಜಿಗೆ ಕುಡಿಬೇಕು.
ಹ್ಮ್
ಇದ ಕೆರೆ
ಹ್ಮ್
ಹ್ಮ್
ಲೊಕೇಶನ್ ನೋಡ್ಕೊರಿ. ಇದು ಕೆರೆ, ಅದು
ಹ್ಮ್
ಹ್ಮ್ ಹ್ಮ್
ಕುಡೆ ಕೆರೆ. 5 ರೌಂಡ್ ಹೊಡಿತಿದ್ರಂತ್ರಿ, ಕಾಲು ಹಚ್ಚದಂಗ ಈಜು ಹೊಡಿತಿದ್ರಂತ ಅಪ್ಪರ ಅವಾಗ.
ಹ್ಮ್. 5 ರೌಂಡ್.
5 ರೌಂಡ್. ಇಲ್ಲಿ ಅಲ್ಲಿ ಮೆಟಗಟ್ಟೆ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಇಳೋದು ತಗೊಂಡಿದ್ರು ಅವರೆಲ್ಲ ಶೂಟಿಂಗ್ ಅವಾಗ. ಪರಮೇಶ್ವರ್ ಕುಸ್ತಿ ಆಡ್ ಬಂದು ಸತ್ತುಕೊಮ್ಮೆ ಇಲ್ಲಿ ಈಸಿ ಹೊಡೆಯೋದು. ಇಲ್ಲಿ ಐತೆ ನೋಡ್ರಿ, ಇಲ್ಲಿ ಮೆಟಗಟ್ಟದ ಇಲ್ಲಿ ಈ ಕಡೆ
ಹ್ಮ್ ಹ್ಮ್. ಓಕೆ.
ತಳಗಳು ತಕೊಂತಿದ್ರು ತಕೊರಿಬೇಕಾರೆ. ಇಲ್ಲಿಗಡೆ ನೀರು ಐತೆ ಅಲ್ಲಿ ಈಗ
ಹೋಗಿ ತಕೊಂಬಾರ
ಹೋಗ್ಬರೋಣ.
ನೋಡಿ ತೋರಿಸ್ತೇನೆ ನೋಡ್ರಿ.
ತಕೊಂಬಾರ.
ಈ ಕಡೆ ಒತ್ತಡ ಸೈಡ್ ತರ್ಬ್ರಿ, ಗಾಡಿ ಬರ್ತಾವೆ. ಇಲ್ಲೇ ಒತ್ತಡ ಸೈಡ್ ಹಾಕ್ಬಿಡ್ರಿ.
ಬರ್ತಾರೆ. ಬಸವರಾಜ್ ಅವರು ಈಜಾಡ್ತಾ ಇದ್ದ ಸ್ಥಳ ಇದು. ಏನ್ ಕೆರೆ ಇದು?
ಬೆಳಗಡೆ ಗಾಡಿ ಮನೆ ಗಾಡಿ ಕುಸ್ತಿ ಆಡಿ ಬಂದು ಜಳಕ ಮಾಡ್ತಿದ್ರ.
ಹ್ಮ್ ಹ್ಮ್. ಓಹೋ, ಭಾರಿ ದೊಡ್ಡ ಕೆರೆ.
ಇಲ್ಲಿಂದ ಹಿಡಿದು ಇಲ್ಲಿ ಈಸಾಡಕತ್ರ ಹಿಂಗೆ 5 ರೌಂಡ್ ಹೊಡಿತಿದ್ರಂತ್ರಿ.
ಹ್ಮ್ ಹ್ಮ್
ಹಿಂಗೆ ಈಸು ಕಾಲು ಹಚ್ಚಂಗಿಲ್ಲ, ಹಂಗ ಏಕ ಹಂಚೋಕ್.
ಹ್ಮ್ ಹ್ಮ್ ಹ್ಮ್. ಬಾ ಬಾ ಬಾ, ಇನ್ನೆಷ್ಟು ಶಕ್ತಿಶಾಲಿ.
ಹಾಂ, ಇದೆಲ್ಲ 3-4 ಆಳು ನೀರಿತ್ತಮ್ಮ ಅದು ಅವಾಗ.
ಹ್ಮ್ ಹ್ಮ್.
ಹ್ಞೂ, ಆ ಪರಮೇಶ್ವರ್ ಬಂದಾಗ ಇಲ್ಲಿಗಿತ್ತು ನೀರು, ಇಲ್ಲಿ ಮಠ ಇತ್ತು ನೀರು ಅವಾಗ.
ಹ್ಮ್. ಇವಾಗ ಸ್ವಲ್ಪ ಡೌನ್ ಆಗಿದೆ.
ಅಲ್ಲಿ ಒಂದು ಗುಡಿ ಐತಿ, ಶಂಕರಲಿಂಗನ ಗುಡಿ ಅಂತಂದು.
ಹ್ಮ್.
ಇದು ನೀರು ತುಂಬಿ ಆ ಗುಡಿ ಒಳಗೆ ಈಶ್ವರ ಅದಾನ್ರಿ ಒಬ್ಬ, ಒಂದು ಈಶ್ವರನ ಮೂರ್ತಿ ಐತಿ.
ಹ್ಮ್ ಹ್ಮ್ ಹ್ಮ್
ಆ ಮೂರ್ತಿ ಫುಲ್ ಮುಣುಕ್ತಂದ್ರೆ ಇದು ಕೋಡಿ ಹೊಡೆದು ಬರ್ತೈತಿ ನೀರು.
Okay okay.
ನೀರು ಹೊರಗೆ ಹೋಗತೈತಿ ಅಲ್ಲಿ.
ಹ್ಮ್ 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 ಅಲ್ಲೇ ನೋಡ್ತಾ ಇದ್ದೀವಲ್ಲ ಆ ಗುಡಿ.
ಅಲ್ಲಿ ಗುಡಿ ಐತಿ, ತೋರಿಸ್ತೀನಿ ನೋಡ್ರಿ, ಇಲ್ಲಿ ಐತಿ. ಹ್ಞೂ, ಇಲ್ಲಿ ಗುಡಿ ಐತಿ, ಈಶ್ವರ ಐತಿ ಅಲ್ಲಿ ಒಂದು ಒಳಗಡೆ.
ಹ್ಮ್
ಅಲ್ಲಿ ನಾವು ಏನಾರ ಏನೈತಿ ನಮ್ಮ ಕಷ್ಟ ಅಂತ ಬೇಡ್ಕೊಂಡ್ರೆ ಅದಕ್ಕೆ ಆಕತ್ರಿ ಅಲ್ಲಿ.
ಹ್ಮ್ ಹ್ಮ್
ಅಂತ ಒಂದು ದೇವಸ್ಥಾನ ಅದು.
ಹ್ಮ್
ಇದು 5 ರೌಂಡ್ ಹೊಡಿತಿದ್ರಂತ್ರಿ ಹಿಂಗೆ ಕುಸ್ತಿ ನಿಂಡ್ರದಂಗೆ ನಾನ್ ಸ್ಟಾಪ್.
ಅಬ್ಬಬ್ಬಬ್ಬ, ಗೊತ್ತಾಯ್ತು, ಅರ್ಥ ಆಯ್ತು. ಹ್ಮ್.
ಹ್ಞೂ,
ಅವ್ರು ಎಂತ ಅಜಾನುಬಾಹು, ಎಂತ ಎತ್ತರ ಮೈಕಟ್ಟು. ನಾವು ಸಿನಿಮಾದಲ್ಲಿ ನೋಡಿದೀವಲ್ಲ ಅವರನ್ನ, ಸಿಂಧೂರ ಲಕ್ಷ್ಮಣದಲ್ಲಿ. ಡಿಟ್ಟೋ ಸಿಂಧೂರ ಲಕ್ಷ್ಮಣ ಇದೇ ರೀತಿ ಇದ್ರೇನೋ ಅನ್ನೋ ರೀತಿ ಇದೆ. ಅವ್ರು ಪ್ರತಿಯೊಂದು ಪಾತ್ರನೂ ಮಾಡ್ಬೇಕಾದ್ರೆ ಇನ್ಯಾವ ರೀತಿ ಮಾಡ್ತಾ ಇದ್ರು ಅಲ್ವಾ?
ಹಾಂ, ಅದೇ ಅದೇ ಅಲ್ಲೆಲ್ಲ ಇದ್ರಾಗ ತೆಗೆದು ಶೂಟಿಂಗ್ ಕೆಲವೊಂದು.
ಹ್ಮ್ ಹ್ಮ್
ಸೊಗಲ್ದಾಗ ಸೋಮೇಶ್ವರ ಗುಡಿ ದೇವಸ್ಥಾನ ನೀರು ಬೀಳ್ತದೆ ಅಲ್ಲಿಂದ, ಅಲ್ಲಿ ತೆಗ್ದಿದ್ರು ಅದು ಶೂಟಿಂಗ್ನಲ್ಲಿ.
ಹ್ಮ್ ಓಕೆ. ಹ್ಮ್ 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 ಹ್ಮ್.
ಇದನ್ನು ತಗೊಂಡ್ರೆ ಅಲ್ಲಿದು. ಹ್ಞೂ,
ನಿಮ್ಮ ತಂದೆಯವ್ರ ಜೊತೆ ನೀವು ಯಾವ್ದೆಲ್ಲ ಡ್ರಾಮಾ ನೋಡಿದೀರಾ?
ಜಾಕ್ ನೋಡೀವಿ
ಜಗ್. ನಿಮ್ಮ ತಂದೆಯವ್ರ ಜೊತೆ ನೀವು ನೋಡಿದಂತ ಸಿನಿಮಾಗಳು, ಅವ್ರು ನಿರ್ದೇಶನ ಮಾಡ್ತಾರಂತ ಶೈಲಿ ಅಥವಾ ಅವರು ಡೈರೆಕ್ಷನ್ ಮಾಡ್ತಾ ಇದ್ದಿದ್ದು, ಅದ್ರ ಆಕ್ಟಿಂಗ್ ಮಾಡ್ತಾ ಇದ್ದಿದ್ದು.
ನಾವು. ನೋಡಿದ್ದಮ್ಮ ಅಂದ್ರೆ ರೈತರ ಮಕ್ಕಳು ಒಂದ ನೋಡಿದ್ದಲ್ಲಿ ಅವ್ರ ಡೈರೆಕ್ಷನ್, ಅವರು ಶೂಟಿಂಗ್ ಮಾಡಬೇಕಾರೆ.
ಹ್ಮ್. ರೈತನ ಮಕ್ಳು ಕಲ್ಪನಾ ಸ್ಟೋರಿನೇ ಅಂತ ಹೇಳ್ತೀರಲ್ಲ.
ಹೌದು, ಇದ್ರೊಳಗೆ ಒಂದು ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ರೆ ಅಷ್ಟೆ.
ಹ್ಮ್ ಹ್ಮ್
ಹೆಂಗೆ ಅಣ್ತಮ್ಗಳು ತೊಗೊಂಡ್ರೆ ಇದ್ರೊಳಗೆ 2 ಮಂದಿ ಅಣ್ತಮ್ಗಳು ತೊಗೊಂಡ್ರೆ ಆಕೆ ಸೊಸೆಯಾಗಿ ಬರ್ತಾಳೆ.
ಹ್ಮ್ ಹ್ಮ್. ಓಕೆ. ಹಾ ಹಾ ಹಾ. ಕಲ್ಪನಾ ಡೆತ್ ಆದ್ಮೇಲೆ ನಿಮ್ ತಂದೆ ಕುಸಿದ್ ಬಿಟ್ರು ಅನ್ಸುತ್ತಲ್ಲ?
ಅದೇ ಹೇಳ್ತೇನೆ ಮೇಡಮ್, ಭಾಳ ಭಾಳ ಒಂದು 2-3 ವರ್ಷ ಭಾಳ ಆ ಶಾಕ್ಲಿಂದ ಹೊರಗೆ ಬರಲಿಲ್ಲ ಅವ್ರು
ಹ್ಮ್ ಹ್ಮ್. ಅವ್ರು ತುಂಬಾ ಪ್ರೀತಿ ಮಾಡ್ತಾ ಇದ್ರು ಕಲ್ಪನಾ ಅವ್ರನ್ನ.
ಭಾಳ. ಅದೇ ಹೇಳ್ತೇನೆ, ಇಲ್ಲೇ ಐತಿ ಒಂದು 4-5 ಕಿಲೋಮೀಟ್ರ್ ದೂರ ಐತ್ರಿ ಅದು ಮುಕ್ತಿ ಮಂದಿರ ಅಂತಂದು.
ಹ್ಮ್
ಅಲ್ಲಿ ಒಂದು ಐಬಿ ಇತ್ತು ರೀ ಅಲ್ಲಿ ಫಸ್ಟ್, ಅಲ್ಲೇ ಇಟ್ಟಿದ್ರು ಅಕ್ಕರ್ನ.
ಹ್ಮ್
ಗೊತ್ತಾಗ್ದಂಗೆ ಅಲ್ಲಿ ಮಾನಸಿಕವಾಗಿ ಆಗಿದ್ದ ಸಂಬಂಧ ಅದು ಫಕೀರೆಡ್ಡಿ ಕಾಕ ಅಂತ ನಮ್ಮ ಕಳ್ಸದವ, ನಮ್ಮ ಅಪ್ಪನ ಗೆಳೆಯ ಕುಸ್ತಿ ಪೈಲ್ವಾನ್ ಅವನು.
ಹ್ಮ್
ಅವನ ಜೊತೆಗೆ ಅವನ್ನ ಕಾಯಕಿಟ್ಟಿದ್ರಿ.
ಹ್ಮ್
ಅವ ಈಚೆ ಕಡೆ ಬಂದು ಅವ್ರು ಇವ್ರು ನೋಡಕ್ಕೆ ಬಂದಾಗ ಕಾರ್ ಬಂದೈತಿ ಇಲ್ಲ ನೋಡಂತ ಈಚೆ ಕಡೆ ಕಳಿಸಿ ಅವ್ನು ಉರ್ಲ್ ಹಾಕೋಕೆ ಸುರೇಶನ್ ಏನೈತೆ ನೋಡ್ರಿ, ದುಂಡನ್ ಮುಸಿಡಿ ಅವನ.
ಹ್ಮ್ ಹ್ಮ್
ಅವ ಹೇಳ್ದ ಒಂದು ಇದ್ರಾಗ, ಏ ಇಲ್ಲ, ಅವ ಅವ್ರದ್ದು ಡೆತ್ ನೋಟಿಸ್ ತೊಗೊಂಡು ಹೊಂಟಿದ್ರು, ಆಕ್ಸಿಡೆಂಟ್ ಆತು, ಜೀಪ್ ಬಿದ್ದು ನಾಶ ಆಗಿ ಹೋತು ಅದು, ಇದು ಡೆತ್ ನೋಟಿಸ್ ಕೊಟ್ಟಿದ್ದ ಇದ್ರಾಗ ಅಂತಂತಂತಂದು ಹೇಳಿದವ.
ಹ್ಮ್ ಹ್ಮ್
ಡೆತ್ ನೋಟಿಸ್ ಕೊಟ್ಟಾನಪ್ಪ, ಅದು ಹಾಳಾಗೈತೆ ಅಂತಲೇ ಇಟ್ಕೋನಿ, ನಮ್ಮ ಅಪ್ಪನ ಮಾಡ್ಸ್ಯಾನಂತಲೇ ಇಟ್ಕೊಂಡ್ರಿ.
ಹ್ಮ್ ಹ್ಮ್.
ಇನ್ನೊಂದು ಡೆತ್ ನೋಟಿಸ್ ತೊಗೋಕೆ ಬರ್ತಿತ್ತಿಲ್ಲ ರೀ ದವಾಖಾನೆ ಒಳಗೆ.
ಹೌದು. ಹ್ಮ್
ಬಿಡಪ್ಪ, ಎಲ್ಲೋ ಅಮೇರಿಕದಾಗ ಸತ್ತಾರ, ಎಲ್ಲೇ ಡೆತ್ ಆಗೈತಿ, ಇಲ್ಲಿ ಬೇರೆ ದೇಶದಾಗ ಸತ್ತಾರ, ಅಮೇರಿಕದಾಗ ಎಲ್ಲೆಲ್ಲೋ ಕಂಟ್ರಿ ಒಳಗೆ ಸತ್ತಾರ ಅಂದ್ರೆ ಅದೊಂದು ರೀತಿ ಬೇರೆ.
ಹ್ಮ್ ಹ್ಮ್ ಹ್ಮ್.
ಇನ್ನೂ ಒಂದು ತೊಗೋಬೋದಿತ್ತಲ್ಲ.
ಇಂಥ ದಿನ ಸತ್ತರ ಡೆತ್ ನೋಟಿಸ್ನೇ ಬರೆದಿಟ್ಟಿರ್ತಾರಲ್ರಿ, ಇನ್ನೊಂದು ಕಾಪಿ ಕೊಡ್ರಿ ಅಂತ ತೆಗಿಸ್ಬೇಕಿತ್ತು ಪೊಲೀಸರು, ಯಾಕೆ ತೆಗಿಸ್ಲಿಲ್ಲ?
ಹೌದು. ಹ್ಮ್ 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 ಇದು
ನೋಡಮ್ಮ, ಅದೊಂದು ಕಪ್ಪು ಚಿಕ್ಕೆ ಆಗಿ ಉಳಿತು ನೋಡ್ರಿ.
ಜೀವನದಲ್ಲಿ.
ಕಲ್ಪನಾಜಿ ಅವ್ರು ಮಾಡಿದ್ದು ಒಂದು, ಅವ್ರು ತಮ್ಮ ಮುಂಗೋಪ ತಂದಿನ ತಮ್ಮ ಸಿಟ್ಲಿಂದ ತಾವು ಮಾಡ್ಕೊಂಡಿದ್ದು, ಇವ್ರ ಕಪ್ಪು ಚಿಕ್ಕೆ ಕೂತಂತು. ಅದಕ್ಕೆ ಪರಮೇಶ್ ಅವ್ರ ಕೂಟಾಗ ನಮ್ಮ ಅಕ್ಕಾರನ್ನ ಮಾತಾಡ್ಸಿದ್ವಿ ಅಲ್ಲಿ.
ಹ್ಮ್.
ಅವ್ರ ಕಣ್ಣಿಲ್ದವ್ರು ಅವರ ನನ್ನ ಗುನ್ನಮ್ಮಕ್ಕ ಅಂತ ಇಲ್ಲ, ಅವರು ಹುಬ್ಬಳ್ಳಿ ಮನೆ ಕೆಡವಿದ್ರ, ಅದನ್ನು ಮನೆ ಕೆಡವಾರಲ್ಲಿ ಅವರು ಅಲ್ಲಿ ಹುಬ್ಬಳ್ಳಿಯಾಗ ಅದಾರ ಈಗ.
ಓಕೆ. ಓಕೆ. ಹ್ಮ್
ಇಲ್ಲಂದ್ರೆ ಅವ್ರ ಕಡೆದನ ಸಂದರ್ಶನ ಮಾಡಿಸಿದ್ದೆ ನಾನು ನಿಮ್ಮನ್ನ.
ಹ್ಮ್ ಹ್ಮ್. ಅವ್ರ ಮದುವೆಗೇನೆ ಹೋಗಿದ್ದು.
ಅವ್ರ ಮದುವೆಗೆ ಅಲ್ರಿ, ಅವ್ರ ತಮ್ಮನ ಮದುವೆಗೆ.
ಹಾ ಹಾ ಹಾ.
ಅಲ್ಲಿ ತೋರಿಸ್ತೇನೆ, ಅಲ್ಲಿ ಫೋಟೋ ಅದಾವ, ಅವ್ರ ಕಥ ತೆಗ್ದಾರ ಅಲ್ಲಿ ನೋಡ್ತೇನೆ, ತೋರಿಸ್ತೇನೆ ನಿಮ್ಗೆ ಆ ಫೋಟೋನ. ಅವ್ರು ಆಕಿನೂ ಮನೆ ಮನೆ ಸತ್ತಾಳ ಆಕೆ.
ಹ್ಮ್ ಹ್ಮ್.
ಅವ್ನು ಏನು ಕೂಡಿದ್ನಲ್ಲ ನಮ್ಮ ಶಿವಣ್ಣ ಅಂತಂದು, ಆಕಿನ ಹೆಂಡತಿ ಮದ್ಮಲ್ಲಿ ಒಂದು ಎರಡು ವರ್ಷ ಆಗಿಲ್ಲ ನೋಡ್ರಿ ತೀರ್ಕೊಂಡು, 2-3 ವರ್ಷ ಆಗಿಲ್ಲ.
ಓಕೆ. ಆ ಸಂದರ್ಭದಲ್ಲಿ ತುಂಬಾ ಟಿವಿ ಚಾನಲ್ಲು, ಜನಗಳು ಅಲ್ಲ, ಜನಗಳು ತುಂಬಾ ಮಾತಾಡ್ತಾ ಇದ್ರಲ್ವಾ ನಿಮ್ ತಂದೆ ಬಗ್ಗೆ?
ಏನಿದ್ಲಮ್ಮ, ಅದೇ ಹೇಳ್ತಾನಲ್ಲ, TV channel ಏನಿದ್ದಿದ್ದಿಲ್ಲ, ಬರೇ ರೇಡಿಯೋ.
ಹ್ಮ್ ಹ್ಮ್
ಅವಾಗ ಇಂಥ ರೇಡಿಯೋ ಬರ್ತಿದ್ದಿಲ್ಲ, ಇಷ್ಟು ದೊಡ್ಡ ಇರ್ತಿದ್ವು ಅವು ರೇಡಿಯೋ.
ಹ್ಮ್
ಈ ಹಳೆ ಪಿಕ್ಚರ್ ಓಲ್ಡ್ ಪಿಕ್ಚರ್ನಾಗ ಇಟ್ಟಿರ್ತಾರೆ ನೋಡ್ರಿ ನಮ್ಮ, ಅಂಥವು ಇರ್ತಿದ್ವು ಅವಾಗ.
ಹ್ಮ್ ಹ್ಮ್ ಹ್ಮ್. ಆವಾಗ ಕಲ್ಪನಾ ಅಭಿಮಾನಿಗಳು ಮನೆ ಹತ್ರ ಬಂದು ಗಲಾಟೆ ಮಾಡೋದು ಆ ಥರ ಏನಾದ್ರು ಇಲ್ಲ? ಇಲ್ಲ.
ಅಲ್ಲಮ್ಮ, ಅಭಿಮಾನಿಗಳಿಗೆ ಅವ್ರಿಗೆ ಗೊತ್ತೈತಿ, ಅವ್ರು ಎಲ್ಲಿದ್ದರು ಅನ್ನೋದು ಗೊತ್ತೈತೆ ಅಭಿಮಾನಿಗಳಿಗೆ, ಅವ್ರು ಆ ಟೈಮ್ನಾಗ ಇಲ್ಲ ಅನ್ನೋದು ಗೊತ್ತೈತೆ.
ಹ್ಮ್ ಹ್ಮ್ ಹ್ಮ್.
ಸಂಕೇಶ್ವರ ಗುಡಿಗೇರಿ ಎಲ್ಲಿ, ಅವ್ರನ್ನ ಡೆತ್ ಮಾಡಿ ಇಲ್ಲಿ ಮಟ್ಟ ಬರೋಕ್ಕಾಕತ್ತೆ?
ಹೌದು. ಇಲ್ಲ.
ಆತ್ ಬಳಕ ಅಲ್ಲೇ ಅವ್ರ ಜೊತೆಗೆ ಒಂದು ಅಜ್ಜಿ ಇಟ್ಟಿತ್ತು, ಅವ್ರ ಕಡೆಯಿಂದ ಬಿಸಿನೀರು ತರಿಸ್ಕೊಂಡು ನನ್ನ ಎಬ್ಬಿಸ್ಬೇಡ, ನಾ ಮಕ್ಕೊಂತೇನೆ ಅಂತ ಹೇಳಿ, ನಾನಾಗಲಿ ಎದ್ದು ಏಳ ಮಟನ್ ಎಬ್ಬಿಸ್ಬೇಡ ಅಂತ ಹೇಳಿ ತೊಗೊಂಡು ಹೋಗಿ ಒಂದು 15-20 ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೊಗೊಂಡು ಕುಟ್ಟಿ ಪುಡಿ ಮಾಡಿ ಆ ಕೊಳಂದು ತಾಳಿ ತಗೊಂಡು ತಾಳ್ಯಾಂದು ಒಂದು ವಜ್ರ ಗುಂಡು ತೆಗೆದು ಅರಿದು ಅದ್ರೊಳಗೆ ಕೂಡ್ಸ್ಕೊಂಡು ಕುಡ್ದಾರ.
ಹ್ಮ್ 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 ಹ್ಮ್. ಓ, ತಾಳಿ ಹಾಕ್ತಾ ಇದ್ರಾ ಕಲ್ಪನಾ?
ಜನ ಹೇಳ್ತಾರೆ ಬಸವರಾಜ ಕೊಂದ, ಬಸವರಾಜ ಕೊಂದ.
ಆ ಪ್ರೀತಿ ಮಾಡ್ತಿದ್ದವ್ರು ಯಾಕೆ ಕೊಲ್ತಾರೆ? ಅಷ್ಟು ಚಂದವಾಗಿರೋ ಹುಡುಗಿ, ಅಂದವಾಗಿರೋ.
ಅಲ್ಲಮ್ಮ, ನಮ್ಮ ನಮ್ಮ ಅಜ್ಜ ಅಜ್ಜಿಗೆ ಒಂದು ಮನೆಗೆ ಬಂದ್ರೆ ಅಷ್ಟು ಪ್ರೀತಿ ಮಾಡೋರು.
ಹ್ಮ್. ಮಗ ಹಿಂಗ್ ಮಾಡ್ದ ಅಂತ ಯಾರು ಬೈತಾ ಇರ್ಲಿಲ್ಲ.
ಆಕೆಗೆ ಏನಾರ ಭೇದ ಮಾಡೋದು ಮಾಡಿದ್ರೆ, ನಮ್ಮ ಅಪ್ಪ ಭೇದ ಮಾಡೋದು ಮಾಡಿದ್ರೆ ನಮ್ಮ ಅಜ್ಜ ಮನಿನ ಬೈತಿದ್ರು ಆಕೆ.
ಅಯ್ಯೋ, ಫ್ಯಾಮಿಲಿ ಫುಲ್ ಸಪೋರ್ಟು. ಹ್ಮ್
ಹಂಗೆ ಹೊಂದ್ಕೊಂಡಿದ್ರು.
ಹ್ಮ್
ಮನೆಗೆ ಬಂದ್ರೆ ಇದು ಬೇಕು ಅದು ಬೇಕು ಅಂತಿದ್ದಿಲ್ಲ ಅವರು.
ಹ್ಮ್
ಒಂದು ಎಂಥರ ಮೇಲೆ ಚಾಪಿದ್ರೆ ಅದ್ರ ಮೇಲೆ ಇಲ್ಲ ಇಲ್ಲ ಬಿಡು, ನಾ ಇದ್ರ ಮೇಲೆ ಕುಂಡಿರ್ತೀನಿ ನಾನು. ಒಂದೇ ಕ್ಷಣ, ಒಂದು ಕ್ಷಣ ಒಂದು ಸ್ವಲ್ಪ ಕೋಪ ತಣ್ಣು ಮಾಡಿಕೊಂಡು ಅವತ್ತೊಂದು ದಿವ್ಸ ಕಳೆದು ಬಿಟ್ಟಿದ್ರೆ ಅದಕ್ಕೆ ಮುಗಿದು ಹೋಗ್ಬಿಡ್ತಿತ್ತು.
ಹ್ಮ್ ಹ್ಮ್.
ಅದಕ್ಕೆ ಹೇಳೋದು ಯಾವಾಗಲೂ ಕೋಪಕ್ಕೆ ಬುದ್ಧಿ ಕೊಡಬಾರ್ದು ಅಂತ.
ಅದಕ್ಕೆ ಹಿರಿಯರು ಹೇಳ್ತಾರೆ, ಕೋಪ ಬಂತಂದ್ರೆ 10 ಅಂಕಿ ಎಣಸ್ ಮನಸ್ಸಿನಾಗ ಅಂತಿದ್ರು.
ಹ್ಮ್. ಹ್ಮ್. ಕೂಲ್ ಆಗುತ್ತೆ, ಕಡಿಮೆ ಆಗುತ್ತೆ ಅಂತ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.